ನಮಸ್ತೆ ಸ್ನೇಹಿತರೆ, ಈ ಕಥೆಯು ದೇವರ ಸಂಪತ್ತನ್ನು ಪ್ರತಿನಿಧಿಸಬೇಕಾಗಿದ್ದ ಸಪ್ತಋಷಿಗಳಲ್ಲಿ ಒಬ್ಬರಾದ ಋಷಿ ಭೃಗುವಿನೊಂದಿಗೆ ಪ್ರಾರಂಭವಾಗುತ್ತದೆ. ಹೀಗಾಗಿ ಋಷಲ ಕಶ್ಯಪ ನೇತೃತ್ವದ ಋಷಿಗಳು ಕಲಿಯುಗ ಬರುವ ಮೊದಲು ಗಂಗಾ ನದಿಯ ದಡದಲ್ಲಿ ಯಜ್ಞವನ್ನು ಮಾಡಲು ಆರಿಸಿಕೊಂಡಾಗ ಅವರನ್ನು ಸಂಪರ್ಕಿಸಿದರು. ತಾವು ಯೋಗವನ್ನು ಏಕೆ ಮಾಡುತ್ತಿದ್ದೇವೆ ಮತ್ತು ಯಾವ ದೇವರನ್ನು ಸ್ತುತಿಸಲು ಬಯಸುತ್ತಿದ್ದೇವೆ ಎಂಬ ನಾರದನ ಪ್ರಶ್ನೆಗಳಿಗೆ ಋಷಿಗಳು ಉತ್ತರಿಸಲು ಸಾಧ್ಯವಾಗದಿದ್ದಾಗ ಅವರು ಭೃಗುವಿನ ಬಳಿಗೆ ಹೋದರು. ಪರಿಹಾರವನ್ನು ಕಂಡುಕೊಳ್ಳುವ ಮೊದಲು ಅವರ ಸಲಹೆಯನ್ನು ಪಡೆಯಲು ಅವನು ಬ್ರಹ್ಮ, ಶಿವ ಮತ್ತು ವಿಷ್ಣುವಿನ ದೇವಾಲಯಗಳಿಗೆ ಭೇಟಿ ನೀಡಿದನು. ಆದರೆ ಯಾವ ದೇವರುಗಳೂ ಅವನ ಕಡೆಗೆ ಗಮನ ಹರಿಸಲಿಲ್ಲ. ಆ ಋಷಿ ಕೋಪದಿಂದ ವಿಷ್ಣುವಿನ ಎದೆಗೆ ಆಗಲೇ ಒದ್ದಿದ್ದ. ವಿಷ್ಣುವು ಋಷಿಯ ಕಾಲುಗಳನ್ನು ಹಿಡಿದು ಭೃಗುವಿನ ಪಾದದಲ್ಲಿರುವ ಹೆಚ್ಚುವರಿ ಕಣ್ಣನ್ನು ನಿಧಾನವಾಗಿ ಹಿಂಡಿದಾಗ ಅದು ಋಷಿಯ ಅಹಂಕಾರವನ್ನು ಪ್ರತಿಬಿಂಬಿಸುತ್ತದೆ ಎಂದು ಪರಿಗಣಿಸಲ್ಪಟ್ಟಿತು. ಋಷಿಯು ತನ್ನ ತಪ್ಪನ್ನು ಒಪ್ಪಿಕೊಂಡನು. ಆ ಬುದ್ಧಿವಂತ ವ್ಯಕ್ತಿಯು ಕರುಣೆಯನ್ನು ಬೇಡಿಕೊಂಡನು. ಅವನು ಇತರ ಜ್ಞಾನಿಗಳ ಬಳಿಗೆ ಹಿಂತಿರುಗಿ ವಿಷ್ಣುವು ಅವರ ಆರಾಧನೆಗೆ ಅರ್ಹನೆಂದು ತಿಳಿಸಿದನು. ಆದರೆ ಋಷಿ ಭೃಗುವಿನ ವರ್ತನೆಯಿಂದ ಲಕ್ಷ್ಮೀದೇವಿಯು ಅವಮಾನಿತಳಾಗಿ ಹೊರಟು ಹೋದಳು. ಲಕ್ಷ್ಮಿ ಹೊರಟು ಹೋದಾಗ ವಿಷ್ಣು ದುಃಖಿತನಾದನು. ತನ್ನ ಹೆಂಡತಿಯನ್ನು ನೋಡದಿದ್ದಾಗ ಅವನು ಉಪವಾಸ ಮತ್ತು ಧ್ಯಾನ ಮಾಡಲು ಪ್ರಾರಂಭಿಸಿದನು. ಪರಿಸ್ಥಿತಿಯ ಬಗ್ಗೆ ಚಿಂತಿತರಾದ ಬ್ರಹ್ಮ ಮತ್ತು ಶಿವ ದೇವರುಗಳು ಹಸು ಮತ್ತು ಕರುವಿನ ವೇಷ ಧರಿಸಿದರು. ಹಿಂದೂ ಸೂರ್ಯ ದೇವತೆ ಸೂರ್ಯ ಚೋಳ ಆಡಳಿತಗಾರನಿಂದ ತನ್ನ ಸೇವೆಗಳನ್ನು ಪಡೆಯಲು ಲಕ್ಷ್ಮೀದೇವಿಯು ಗೋಪಾಲಕನ ರೂಪವನ್ನು ತೆಗೆದುಕೊಳ್ಳುವಂತೆ ಬೇಡಿಕೊಂಡನು. ವೆಂಕಟ ಪರ್ವತಗಳಲ್ಲಿ ರಾಜನ ಹೊಸ ಹಸುಗಳ ಹಿಂಡು ಮೇಯುತ್ತಿರುವುದನ್ನು ಕಾಣಬಹುದು. ಬ್ರಹ್ಮದೇವರು ಹಸುವಿನ ವೇಷ ಧರಿಸಿ ಇರುವೆ ಗುಡ್ಡದ ಮೇಲೆ ವಿಷ್ಣುವಿಗೆ ಆಹಾರವನ್ನು ನೀಡಲು ಪ್ರಾರಂಭಿಸಿದರು. ಹಸುವಿನಿಂದ ಹಾಲು ಸಿಗದ ಕಾರಣ ರಾಣಿಗೆ ಸಿಟ್ಟು ಬಂತು ಮತ್ತು ಅವಳು ಹಸು ಕಾಯುವವನನ್ನು ಗದರಿಸಿದಳು. ಇರುವೆ ಗುಡ್ಡೆಯಾದ್ಯಂತ ಹಸು ಮಲವಿಸರ್ಜನೆ ಮಾಡುವುದನ್ನು ನೋಡಿ ಅವನು ಗೊಂದಲಕ್ಕೊಳಗಾದನು. ಕೋಪದ ಭರದಲ್ಲಿ ಅವನು ಕೊಡಲಿಯನ್ನು ಹಿಡಿದು ಹಸುವನ್ನು ಕಡಿಯಲು ಪ್ರಯತ್ನಿಸಿದನು. ಇರುವೆಗೂಡಿನಿಂದ ಕಾಣಿಸಿಕೊಂಡ ಭಗವಾನ್ ವಿಷ್ಣು ಹಸುವಿನ ಬದಲಿಗೆ ಹೊಡೆದು ಅದರ ಜೀವವನ್ನು ಉಳಿಸಿದನು. ಇದರಿಂದ ಕೋಪಗೊಂಡ ವಿಷ್ಣು ಕುರುಬನ ಮೇಲೆ ಮರಣಶಾಪವನ್ನು ವಿಧಿಸಿದನು. ಅವನು ಕೊಡಲಿಯಿಂದ ಹೊಡೆದು ಕುರುಬನಿಗೆ ನೀರು ಕುಡಿಸಿದನು. ಆದರೆ ಅವನು ರಕ್ತ ಸುರಿಸುತ್ತಾ ಸತ್ತನು. ಸೇವಕನ ಅಪರಾಧದಿಂದಾಗಿ ವಿಷ್ಣು ರಾಜನಿಗೆ ಅಸುರನ ರೂಪವನ್ನು ಧರಿಸುವಂತೆ ಶಪಿಸಿದನು. ದಯಾಳು ದೇವರು ರಾಜನನ್ನು ಕ್ಷಮಿಸುವಂತೆ ಬೇಡಿಕೊಂಡನು. ನಂತರ ಅವನ ಮುಂದಿನ ಜನ್ಮದಲ್ಲಿ ಅವನು ಆಕಾಶರಾಜನಾಗಿ ಪುನರ್ಜನ್ಮ ಪಡೆದು ಅವನ ಮಗಳನ್ನು ಮದುವೆಯಾಗುವುದಾಗಿ ಹೇಳಿದನು. ವಿಷ್ಣು ತನ್ನ ನಂತರದ ಅವತಾರದಲ್ಲಿ ಶ್ರೀನಿವಾಸನ ಗುರುತನ್ನು ಪಡೆದು ವಕುಲಾದೇವಿ ಎಂಬ ಮಹಿಳೆಗೆ ಜನಿಸಿದನು. ಕಲಿಯುಗದಲ್ಲಿ ಯಶೋದೆಗೆ ತನ್ನನ್ನು ಜನಿಸಬೇಕೆಂಬ ಬಯಕೆಯನ್ನು ಕೃಷ್ಣ ಪರಮಾತ್ಮನು ದಯಪಾಲಿಸಿದನೆಂದು ಹೇಳಲಾಗುತ್ತದೆ. ವಕುಲಾದೇವಿಯು ಯಶೋದೆಯ ಪುನರ್ಜನ್ಮ ಎಂದು ನಂಬಲಾಗಿದೆ. ಶ್ರೀನಿವಾಸನ ಹಿಂದಿನ ಮನೆ ಕಾಡಿನಲ್ಲಿತ್ತು. ಆಕಾಶರಾಜನ ಮಗಳು ಪದ್ಮಾವತಿ ಭಗವಾನ್ ಶ್ರೀನಿವಾಸನು ಅಂತಿಮವಾಗಿ ಭೇಟಿಯಾದ ಅದ್ಭುತ ಮಹಿಳೆ. ವಿಷ್ಣುವು ಹಿಂದಿನ ಅವತಾರದ ಚೋಳರಾಜನಿಗೆ ನೀಡಿದ ವಾಗ್ದಾನದಂತೆ ಇಬ್ಬರೂ ಶೀಘ್ರದಲ್ಲೇ ಪ್ರೀತಿಯಲ್ಲಿ ಸಿಲುಕಿದರು ಮತ್ತು ಮದುವೆಯಾಗಲು ಬಯಸಿದರು. ಶ್ರೀನಿವಾಸನು ತನ್ನ ಮದುವೆಗಾಗಿ ಕುಬೇರನಿಂದ ಹಣವನ್ನು ಎರವಲು ಪಡೆದನು ಮತ್ತು ಕಲಿಯುಗದ ಅಂತ್ಯದವರೆಗೆ ಬಡ್ಡಿಯೊಂದಿಗೆ ಸಾಲವನ್ನು ತೀರಿಸುವುದಾಗಿ ಭರವಸೆ ನೀಡಿದನು. ಮದುವೆ ಮುಗಿದ ನಂತರ ನಾರದ ಮುನಿಗಳು ಲಕ್ಷ್ಮಿಗೆ ಮದುವೆಯ ಬಗ್ಗೆ ತಿಳಿಸಿದರು. ದೇವರು ಮತ್ತು ದೇವತೆಗಳು ಕೋಪಗೊಂಡು ವಿಷ್ಣುವಿನ ವಿರುದ್ಧ ಹೋರಾಡಿದರು. ಶ್ರೀನಿವಾಸನ ಇಬ್ಬರು ಪತ್ನಿಯರ ನಡುವಿನ ಉದ್ವಿಗ್ನತೆಯೇ ಅವನ ಶಿಲೆಯಾಗಲು ಕಾರಣವಾಯಿತು. ವಕುಲಾದೇವಿಯ ಎರಡು ಬದಿಗಳಲ್ಲಿ ನಿಂತಿದ್ದ ಪದ್ಮಾವತಿ ಮತ್ತು ಲಕ್ಷ್ಮಿ ಶಿಲೆಯಾಗಿ ಮಾರ್ಪಟ್ಟರು ಎಂದು ಸಹ ಹೇಳಲಾಗುತ್ತದೆ. ಪ್ರಪಂಚದಾದ್ಯಂತದ ಹಿಂದೂಗಳಿಗೆ tirumala ದೇವಸ್ಥಾನವು ಪೂಜೆ ಮತ್ತು ಭಕ್ತಿಯ ಕೇಂದ್ರವಾಗಿದೆ. Tirupati ಶ್ರೀನಿವಾಸ ವಾಸ್ತವವಾಗಿ ವಿಷ್ಣುವಿನ ಪುನರ್ಜನ್ಮ ಎಂದು ವ್ಯಾಪಕವಾಗಿ ನಂಬಲಾಗಿದೆ. ಪರಿಣಾಮವಾಗಿ ಪ್ರಪಂಚಾದ್ಯಂತ ಲಕ್ಷಾಂತರ ಹಿಂದೂಗಳು ಅವರನ್ನು ತಮ್ಮ ಧರ್ಮದಲ್ಲಿ ದೈವತ್ವವೆಂದು ಪೂಜಿಸುತ್ತಾರೆ. tirumala ದೇವಸ್ಥಾನದಲ್ಲಿ Tirupati ಶ್ರೀನಿವಾಸನನ್ನು ಪೂಜಿಸಲಾಗುತ್ತದೆ. ಇದನ್ನು 2000 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಎಂದು ಭಾವಿಸಲಾಗಿದೆ. ಈ ದೇವಸ್ಥಾನವು ಪ್ರಸಿದ್ಧ ಹೆಗ್ಗುರುತಾಗಿದ್ದು, ದ್ರಾವಿಡ ವಿನ್ಯಾಸದ ಅತ್ಯುತ್ತಮ ಉದಾಹರಣೆಯಾಗಿದೆ. ಅತ್ಯಂತ ಪ್ರಮುಖವಾದ ಆಚರಣೆಗಳಲ್ಲಿ ಒಂದಾದ ಬ್ರಹ್ಮೋತ್ಸವ ಉತ್ಸವಕ್ಕಾಗಿ ವಾರ್ಷಿಕವಾಗಿ ಲಕ್ಷಾಂತರ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. Tirupati ಶ್ರೀನಿವಾಸನನ್ನು ಪ್ರಮುಖ ಹಿಂದೂ ದೇವತೆ ಎಂದು ವ್ಯಾಪಕವಾಗಿ ಪೂಜಿಸಲಾಗುತ್ತದೆ ಮತ್ತು ಅವರ ದೇವಾಲಯವು ಅಪಾರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಪ್ರತಿ ಶನಿವಾರ ನೀವು ಪೂಜೆ ಮಾಡುವ ಸಮಯದಲ್ಲಿ ಶ್ರೀನಿವಾಸನ ಈ ಸರಳ ಮಂತ್ರವನ್ನು 11 ಬಾರಿ ಪಠಿಸಿ. ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಸುವುದು. ಓಂ ಶ್ರೀ ವೆಂಕಟೇಶಾಯ ನಮಃ. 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 ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.